ಹಾಯ್, ಹಲೋ, ನಮಸ್ಕಾರ. ನಾನು ಜವಳಿ ವೀರಣ್ಣ, Gemini Coins Collections ನಾಣ್ಯ ಸಂಗ್ರಹಕಾರ. ಆತ್ಮೀಯ ಸ್ನೇಹಿತರೆ, ಈ ಹಿಂದಿನ ವಿಡಿಯೋಗಳಲ್ಲಿ ಹತ್ತು ರೂಪಾಯಿ ಸಾಮಾನ್ಯ ಚಲಾವಣೆಯ ಹಾಗೂ ಸ್ಮರಣಾರ್ಥ ನಾಣ್ಯಗಳ ಒಟ್ಟು ಹನ್ನೊಂದು ವಿಡಿಯೋಗಳಲ್ಲಿ ನಲವತ್ತ್ಮೂರು ನಾಣ್ಯಗಳ ಇತಿಹಾಸವನ್ನು ನೋಡಿದಿರಿ. ಇವತ್ತಿನ ವಿಡಿಯೋದಲ್ಲಿ ಇಪ್ಪತ್ತು ರೂಪಾಯಿ ನಾಣ್ಯಗಳ ಮಾಹಿತಿ ಹಾಗೂ ವಿವರಣೆಯನ್ನು ಸವಿಸ್ತರವಾಗಿ ತಿಳಿಸಿರುತ್ತೇನೆ. ಇಪ್ಪತ್ತು ರೂಪಾಯಿ ನಾಣ್ಯಗಳನ್ನು ಭಾರತದಲ್ಲಿ ಪ್ರಥಮವಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುದ್ರಿಸಲಾಯಿತು. ಆದರೆ ಕೋವಿಡ್ ಲಾಕ್ಡೌನ್ನಿಂದಾಗಿ ಈ ಇಪ್ಪತ್ತು ರೂಪಾಯಿ ನಾಣ್ಯಗಳನ್ನು ಮೇ ತಿಂಗಳು ಎರಡು ಸಾವಿರದ ಇಪ್ಪತ್ತರಲ್ಲಿ ಬಿಡುಗಡೆ ಮಾಡಲಾಯಿತು. ಈ ಇಪ್ಪತ್ತು ರೂಪಾಯಿ ನಾಣ್ಯವು ಭಾರತದಲ್ಲಿ ಚಲಾವಣೆಯಲ್ಲಿರುವ ನಾಣ್ಯಗಳಲ್ಲಿ ಅತಿ ಹೆಚ್ಚಿನ ಬೆಲೆಯ ನಾಣ್ಯವಾಗಿದೆ. ಸ್ನೇಹಿತರೆ, ಭಾರತ ಸರ್ಕಾರ ಹೊರಡಿಸಿರುವ ಒಂದು ಪೈಸೆಯಿಂದ ಹತ್ತು ರೂಪಾಯಿ ನಾಣ್ಯಗಳವರೆಗೆ ಇದುವರೆಗೆ ಎಂಬತ್ತೇಳು ವಿಡಿಯೋಗಳಲ್ಲಿ ಎಲ್ಲ ನಾಣ್ಯಗಳ ಇತಿಹಾಸವನ್ನು ಸವಿಸ್ತರವಾಗಿ ತಿಳಿಸಿದ್ದೇನೆ. ಇದು ಯಾವುದೇ ಖರೀದಿ ಹಾಗೂ ಮಾರಾಟ ಅಥವಾ ಹಳೆಯ ನಾಣ್ಯಗಳ ಮಾರ್ಕೆಟ್ ರೇಟ್ ಹೇಳುವ ಚಾನಲ್ ಅಲ್ಲ. ಕೇವಲ ನಾಣ್ಯಗಳ ಇತಿಹಾಸವನ್ನು ತಿಳಿಸುವ ಕಾರ್ಯವನ್ನು ಮಾಡುತ್ತಿದ್ದೇನೆ. ಇದು ನಾಣ್ಯ ಸಂಗ್ರಹಕಾರರಿಗೆ ಹಾಗೂ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಮತ್ತು ನಮ್ಮ ದೇಶದ ನಾಣ್ಯಗಳ ಮಾಹಿತಿ ಎಲ್ಲರಿಗೂ ತಿಳಿಯಲೆಂಬ ಉದ್ದೇಶದಿಂದ ಈ ವಿಡಿಯೋಗಳನ್ನು ಮಾಡುತ್ತಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಇಪ್ಪತ್ತು ರೂಪಾಯಿ ನಾಣ್ಯಗಳ ಮಾಹಿತಿ ತಿಳಿಸಿರುತ್ತೇನೆ. ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ ಭಾರತೀಯ ನಾಣ್ಯಗಳ ಮಾಹಿತಿ ತಿಳಿದುಕೊಳ್ಳಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಮೊದಲು Gemini Coins Collections ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಕೊಡಿ. ಹಾಗೆ ಈ ವಿಡಿಯೋ ಸಂಪೂರ್ಣ ನೋಡಿದ ನಂತರ ಒಂದು ಲೈಕ್ ಕೊಡಿ. ನಿಮ್ಮ ಆತ್ಮೀಯರಿಗೆ ಹಾಗೂ ಸ್ನೇಹಿತರಿಗೆ ಈ ವಿಡಿಯೋ ಶೇರ್ ಮಾಡಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೊರಟ ಪ್ರಪ್ರಥಮ ಇಪ್ಪತ್ತು ರೂಪಾಯಿ ಸಾಮಾನ್ಯ ಚಲಾವಣೆಯ ನಾಣ್ಯಗಳು ಕೃಷಿಯಲ್ಲಿ ಮುಂದುವರೆದ ನಮ್ಮ ದೇಶದ ಕೃಷಿ ಪ್ರಾಬಲ್ಯವನ್ನು ಧಾನ್ಯಗಳ ವಿನ್ಯಾಸದೊಂದಿಗೆ ತೋರಿಸುವ ಚಿತ್ರವನ್ನು ಈ ನಾಣ್ಯಗಳ ಮೇಲೆ ಮುದ್ರಿಸಲಾಗಿದೆ. ಈ ನಾಣ್ಯಗಳು ಬೈಮೆಟಲ್ ನಾಣ್ಯವಾಗಿದ್ದು, ನಾಣ್ಯದ ಹೊರಸುತ್ತಿನ ಉಂಗುರದಲ್ಲಿ ಕಾಪರ್ ತೊಂಬತ್ತೆರಡು ಪರ್ಸೆಂಟ್, ನಿಕ್ಕಲ್ ಎರಡು ಪರ್ಸೆಂಟ್ ಮತ್ತು ಅಲ್ಯೂಮಿನಿಯಂ ಆರು ಪರ್ಸೆಂಟ್ ಲೋಹ ಮಿಶ್ರಣವಿರುತ್ತದೆ. ಮಧ್ಯದ ಬಿಲ್ಲೆಯಲ್ಲಿ ಕಾಪರ್ ಎಪ್ಪತ್ತೈದು ಪರ್ಸೆಂಟ್ ಹಾಗೂ ನಿಕಲ್ ಇಪ್ಪತ್ತೈದು ಪರ್ಸೆಂಟ್ ಲೋಹ ಮಿಶ್ರಣವಿರುತ್ತದೆ. ಒಟ್ಟು ನಾಣ್ಯದ ತೂಕ ಎಂಟು ಪಾಯಿಂಟ್ ಐವತ್ನಾಲ್ಕು ಗ್ರಾಮ್ ಇದ್ದು, ವ್ಯಾಸ ಇಪ್ಪತ್ತೇಳು ಎಮ್ ಎಮ್ ಹಾಗೂ ದಪ್ಪ ಎರಡು ಪಾಯಿಂಟ್ ಹತ್ತು ಎಮ್ ಎಮ್ ಇದೆ. ಈ ನಾಣ್ಯವು ಹನ್ನೆರಡು ಬಹುಭುಜಾಕೃತಿ ಅಂದರೆ ಡೊಡೆಕಾಗನ್ ಶೇಪ್ ಇರುತ್ತದೆ. ಮುಂಭಾಗ ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹಬೋಜಿಗೆ ಇದ್ದು, ಅದರ ಕೆಳಗೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಭಾರತ ಮತ್ತು ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ.
ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಮೇಲೆ ರೂಪಿ ಸಿಂಬಲ್, ಅದರ ಕೆಳಗೆ ಬೆಲೆ ಇಪ್ಪತ್ತು ಇದೆ. ಮೇಲ್ಪರಿಧಿಯಿಂದ ಕೆಳಪರಿಧಿವರೆಗೆ ಧಾನ್ಯದ ಚಿತ್ರವಿದೆ. ಎಡಪರಿಧಿಗೆ ವರ್ಷ ಮತ್ತು ಟಂಕಸಾಲೆಯ ಚಿಹ್ನೆ ಇದೆ. ನಾಣ್ಯದ ಬಲಪರಿಧಿಗೆ ಹಿಂದಿಯಲ್ಲಿ ಬೀಸ್ ರೂಪಾಯಿ ಮತ್ತು ಇಂಗ್ಲಿಷ್ನಲ್ಲಿ ಟ್ವೆಂಟಿ ರುಪೀಸ್ ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೊಂದು ಹಾಗೂ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಟ್ಟು ನಾಲ್ಕು ಮಾಲಿಕೆಯಲ್ಲಿ ಹೊರಟಿದ್ದು, ಇವು ಮುಂಬೈ, ಕಲ್ಕತ್ತಾ, ನೋಯ್ಡಾ ಹಾಗೂ ಹೈದರಾಬಾದ್ ಟಂಕಸಾಲೆಯಿಂದ ಹೊರಟಿರುತ್ತವೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹೊರಟ ಐದನೇ ಮಾಲಿಕೆಯ ಹತ್ತು ರೂಪಾಯಿ ಸಾಮಾನ್ಯ ಚಲಾವಣೆಯ ಸ್ಮರಣಾರ್ಥ ನಾಣ್ಯಗಳು ಭಾರತ ಸ್ವಾತಂತ್ರ್ಯೋತ್ಸವದ ಎಪ್ಪತ್ತೈದನೇ ವಾರ್ಷಿಕೋತ್ಸವದ ಸವಿನೆನಪಿಗಾಗಿ ಹೊರಡಿಸಿದ ಎ ಕೆ ಎ ಎಂ ನಾಣ್ಯಗಳು. ಈ ನಾಣ್ಯಗಳು ಡೊಡೆಕಾಗನ್ ಶೇಪ್, ಅಂದರೆ ಹನ್ನೆರಡು ಬಹುಭುಜಾಕೃತಿಯ ನಾಣ್ಯಗಳಾಗಿವೆ. ಇವು ಬೈಮೆಟಲ್ ನಾಣ್ಯಗಳಾಗಿದ್ದು, ಈ ನಾಣ್ಯದ ಹೊರಸುತ್ತಿನ ಉಂಗುರದಲ್ಲಿ ಕಾಪರ್ ತೊಂಬತ್ತೆರಡು ಪರ್ಸೆಂಟ್, ನಿಕ್ಕಲ್ ಎರಡು ಪರ್ಸೆಂಟ್ ಹಾಗೂ ಅಲ್ಯೂಮಿನಿಯಂ ಆರು ಪರ್ಸೆಂಟ್ ಲೋಹ ಮಿಶ್ರಣವಿದೆ. ಒಳಗಿನ ಬಿಲೆಯಲ್ಲಿ ಕಾಪರ್ ಎಪ್ಪತ್ತೈದು ಪರ್ಸೆಂಟ್ ಮತ್ತು ನಿಕಲ್ ಇಪ್ಪತ್ತೈದು ಪರ್ಸೆಂಟ್ ಲೋಹ ಮಿಶ್ರಣವಿರುತ್ತದೆ. ಒಟ್ಟು ನಾಣ್ಯದ ತೂಕ ಎಂಟು ಪಾಯಿಂಟ್ ಐವತ್ನಾಲ್ಕು ಗ್ರಾಮ್ ಇದ್ದು, ವ್ಯಾಸ ಇಪ್ಪತ್ತೇಳು ಎಂ ಎಂ ಹಾಗೂ ದಪ್ಪ ಎರಡು ಪಾಯಿಂಟ್ ಹತ್ತು ಎಂ ಎಂ ಇದೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹಬೂದಿಗೆ ಇದ್ದು, ಅದರ ಕೆಳಗೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಭಾರತ ಮತ್ತು ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವದ ಲೋಗೋ ಇದ್ದು, ಅದರ ಕೆಳಗೆ ಹಿಂದಿಯಲ್ಲಿ ಅಜಾದಿ ಕಾ ಅಮೃತ ಮಹೋತ್ಸವ ಅಂತ ಆಲೇಖವಿದೆ. ನಾಣ್ಯದ ಕೆಳಪರಿಧಿಗೆ ರೂಪಿ ಸಿಂಬಲ್ದೊಂದಿಗೆ ಬೆಲೆ ಇದ್ದು, ಎಡಪರಿಧಿಗೆ ಮಧ್ಯದಲ್ಲಿ ನಾಣ್ಯ ಹೊರಡಿಸಿದ ವರ್ಷ ಹಾಗೂ ಟಂಕಸಾಲೆಯ ಚಿಹ್ನೆ ಇದೆ. ನಾಣ್ಯದ ಮೇಲ್ಪರಿಧಿಗೆ ಇಂಗ್ಲಿಷ್ನಲ್ಲಿ seventy fifth year of independence ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು ಎರಡು ಸಾವಿರದ ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೊರಟಿದ್ದು, ಇವು ಮುಂಬೈ, ಕಲ್ಕತ್ತಾ, ನೋಯ್ಡಾ ಹಾಗೂ ಹೈದರಾಬಾದ್ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇಪ್ಪತ್ತು ರೂಪಾಯಿಯ ಎಂಟು ಮಾಲಿಕೆಯ ನಾಣ್ಯಗಳನ್ನು ನೋಡಿದ್ರಲ್ಲ, ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ ಹಾಗೂ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಇದುವರೆಗೆ ಎಂಬತ್ತೆಂಟು ವಿಡಿಯೋಗಳಲ್ಲಿ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಿಂದ ಇದುವರೆಗೆ ಭಾರತ ಸರ್ಕಾರ ಹೊರಡಿಸಿದ ಒಂದು ಪೈಸೆಯಿಂದ ಇಪ್ಪತ್ತು ರೂಪಾಯಿ ನಾಣ್ಯದವರೆಗೆ ಸುಮಾರು ಐದುನೂರು ನಾಣ್ಯಗಳ ಇತಿಹಾಸವನ್ನು ತಿಳಿಸಿರುತ್ತೇನೆ. ಇಲ್ಲಿಗೆ ಭಾರತ ಸರ್ಕಾರ ಮುದ್ರಿಸಿದ ಸಾಮಾನ್ಯ ಚಲಾವಣೆಯ ನಾಣ್ಯಗಳು ಹಾಗೂ ಸ್ಮರಣಾರ್ಥ ನಾಣ್ಯಗಳು ಮುಕ್ತಾಯವಾದವು. ಇನ್ನು ಮುಂದೆ ಸರ್ಕಾರ ಹೊರಡಿಸಿದ ಅಪರೂಪದ ನಾಣ್ಯಗಳ ಹಾಗೂ ವಿಶೇಷ ಬೆಲೆಯ ನಾಣ್ಯಗಳ ಬಗ್ಗೆ ಮತ್ತು ನಾಣ್ಯ ನೋಟುಗಳ ಮಾಹಿತಿಯೊಂದಿಗೆ ಹೊಸ ಹೊಸ ವಿಡಿಯೋಗಳನ್ನು ಮಾಡುತ್ತೇನೆ.
ದಯವಿಟ್ಟು ಕಾಯ್ತಾ ಇರ್ರಿ. ಹಾಗೂ ಇದುವರೆಗೆ ಎಲ್ಲ ವಿಡಿಯೋಗಳನ್ನು ನೋಡಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದಗಳು.